ನಮಸ್ಕಾರ ಎಲ್ರಿಗೂ. ಇವತ್ತು ಕೆಲವೊಂದು ಟಿಪ್ಸ್ ಜೊತೆಲಿ ಬಂದಿದ್ದೇನೆ. ಸ್ವಲ್ಪ health tips, ಹಾಗೆಯೇ ಸ್ವಲ್ಪ ಸ್ಕಿನ್ನಿದು, ಹಾಗೆ ಸ್ವಲ್ಪ ರೆಸಿಪಿ ಬಗ್ಗೆ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಒಮ್ಮೊಮ್ಮೆ ನೋಡಿ ಇದು ಗಂಟು ನೋವೆಲ್ಲ ಸ್ಟಾರ್ಟ್ ಆಗ್ತದಲ್ಲ, ಅಂದರೆ ಸ್ವಲ್ಪ ಏಜ್ ಆದವರಿಗೆ ಸಹ ಇರ್ತದೆ, ಸ್ವಲ್ಪ ಯಂಗ್ ಏಜ್ ಇದ್ದವರಿಗೆ ಸಹ ಈ ಗಂಟು ನೋವೆಲ್ಲ ಬರುವುದು ಸಾಮಾನ್ಯ. ಅದಕ್ಕೆ ನೀವು ಎಂತ ಇರುವಂಥದ್ದು ವಸ್ತು, ಈ ಹಸಿ ಶುಂಠಿ ಉಂಟಲ್ಲ, ಹಸಿ ಶುಂಠಿಯನ್ನು ತೇದು ಅದರ ರಸ ಉಂಟಲ್ಲ, ಅಥವಾ ಅದು ಸ್ವಲ್ಪ ಪೇಸ್ಟ್ ಥರ ಬರ್ತದೆ ನೋಡಿ, ಅದನ್ನು ಸ್ವಲ್ಪ ನೀವು ಗಂಟಿಗೆಲ್ಲ ಹಚ್ಕೊಳ್ಬೇಕು. ಅಂದರೆ ಎಲ್ಲಿ ಪೇನ್ ಉಂಟು ಗಂಟು ಹತ್ರ ಎಲ್ಲ, ಈಗ ಇಲ್ಲೆಲ್ಲಾದರೂ ಆದರೆ ಅಥವಾ ಗಂಟಿಗಾದರೆ ಅಲ್ಲಿ ಸಹ ಸ್ವಲ್ಪ ನೀವು ಆ ಪೇಸ್ಟನ್ನು ಹಚ್ಚಿ ಸ್ವಲ್ಪ ಮಸಾಜ್ ಮಾಡಬೇಕು. ಅದರಿಂದ ನೋವು ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಮಣ್ಣಿನ ಪಾತ್ರೆ ಅಥವಾ ತಾಮ್ರದ ಪಾತ್ರೆಯಲ್ಲಿ ನಾವು ನೀರು ಕುಡಿಯೋದ್ರಿಂದ ಅಥವಾ ಅದರಲ್ಲಿ ಆಹಾರ ಸೇವನೆ ಮಾಡೋದ್ರಿಂದ ಅಂದರೆ ನಮಗೆ ಯಾವುದೇ ಥರದ ಒಂದು ಕಾಯಿಲೆಗಳು ಹತ್ತಿರ ಬರೋದಿಲ್ಲ. ಮತ್ತು ಆ ಪಾತ್ರೆಯಲ್ಲಿರುವಂಥ, ಅಂದರೆ ನಾವು ಈಗ ನೀರು ಅದರಲ್ಲಿ ಸ್ಟಾಕ್ ಮಾಡಿಡ್ತೇವೆ, ಅಥವಾ ಅದರಲ್ಲಿ ನಾವು ಫುಡ್ ಮಾಡ್ತೇವೆ, ಅಥವಾ ಅದರಲ್ಲಿ ನಾವು ಊಟ ಮಾಡ್ತೇವೆ. ಇದರಿಂದ ನಮ್ಮ ದೇಹಕ್ಕೆ ಅಗತ್ಯ ಇರುವಂಥ ಒಂದು ಮಿನರಲ್ಸ್, ವಿಟಾಮಿನ್ಸ್ ಅದೆಲ್ಲ ಸಿಗ್ತದೆ. ಅದಕ್ಕೋಸ್ಕರ ಈಗ ಜಾಸ್ತಿಯಾಗಿ ನೋಡಿ, ಅಂದರೆ ಮೊದಲೆಲ್ಲ ಮಾಡ್ತಾಯಿದ್ವಿ ನಾವು, ಈಗ ಪುನಃ ಅದನ್ನೇ ಈಗ ಅಭ್ಯಾಸ ಮಾಡ್ಕೊಳ್ತಾ ಇದ್ದೇವೆ ನಾವೀಗ ಅಲ್ವಾ. ಮಡಿಕೆ ಯೂಸ್ ಮಾಡೋದು ಅಥವಾ ತಾಮ್ರದ ಪಾತ್ರೆ ಯೂಸ್ ಮಾಡೋದು. ಆದಷ್ಟು ನಾವು ಅಲ್ಯೂಮಿನಿಯಮನ್ನು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಕೆಲವೊಮ್ಮೆ ನೋಡಿ ನಾವು ಬಾಳೆಹಣ್ಣು ತಿಂತೇವೆ, ಸಿಪ್ಪೆನ ಬಿಸಾಡ್ತೇವಲ್ವ, ಆ ಸಿಪ್ಪೆಯಿಂದ ಸಹ ನಮ್ಮ ಸ್ಕಿನ್ನಿಗೆ ತುಂಬ ಒಂದು ಬೆನಿಫಿಟ್ ಉಂಟು. ಆ ಸಿಪ್ಪೆಯಿಂದ ನಾವು ಇದು ಫೇಸಿಗೆ ಅಥವಾ ಕೈಗೆಲ್ಲ ಮಸಾಜ್ ಮಾಡ್ಕೊಳ್ಳೋದ್ರಿಂದ ತುಂಬ ಬೆನಿಫಿಟ್ ಸಿಗ್ತದೆ. ಮತ್ತು ಸ್ಕಿನ್ ಉಂಟಲ್ಲ ತುಂಬ ಸ್ಮೂತ್ ಆಗ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ ಬೇಕಾದರೆ ಪಿಂಪಲ್ ಕಮ್ಮಿ ಆಗ್ತದೆ, ಮತ್ತು ಮುಖದಲ್ಲಿರುವಂಥ ಕಲೆ ಸಹ ಕಮ್ಮಿ ಆಗ್ತದೆ. ಅದರಲ್ಲಿ ನೀವು ಬೇಕಾದರೆ ಮಾಡಿ ನೋಡಿ. ನಾವು ಮಲ್ಕೊಳ್ಳುವಂಥ ಬೆಡ್ಡು ಕ್ಲೀನಾಗಿರಬೇಕು. ಮೇನ್ ಅಂತೇಳಿದರೆ ತಲೆ ದಿಂಬಿನ ಕವರ್ ವಾರಕ್ಕೆ ಒಂದು ಎರಡು ಮೂರು ಸಲ ಆದರೂ ನಾವು ಅದನ್ನು ವಾಶ್ ಮಾಡಿ ಮಾಡ್ತಾ ಇರಬೇಕು. ಯಾಕಂತೇಳಿದರೆ ನಾವೀಗ ಈ ಸೆಕೆಗಾಲದಲ್ಲಂತೂ ತುಂಬ ಈಗ ಬೇವುರ್ತೇವೆ, ಆ ಬೆವರು ಆ ದಿಂಬಿನ ಕವರ್ ಮೇಲೆ ತಲೆ ಎಣ್ಣೆ ಹಾಕಿ ಮಲಗಿದಾಗ ಸಹ ಎಣ್ಣೆ ಸಹ ಕವರಿಗೆಲ್ಲ ಹಿಡಿದಿರ್ತದಲ್ಲ. ಹಾಗೆ ನಾವು ವಾಶ್ ಮಾಡ್ದೇ ಮಲ್ಕೊಂಡ್ರೆ ಡ್ಯಾಂಡ್ರಫ್ ಜಾಸ್ತಿ ಆಗ್ತದೆ, ಮತ್ತು ನಮ್ಮ ಸ್ಕಿನ್ ಸಹ ಹಾಳಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಒಂಥರ ನೆರಿಗೆ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಆದಷ್ಟು ನೀವು ಈ ದಿಂಬಿನ ಕವರು ವಾರಕ್ಕೆ ಎರಡರಿಂದ ಮೂರು ಸಲ ಆದರೂ ನೀವು ವಾಶ್ ಮಾಡ್ತಾಯಿರಿ. ಯಾವುದೇ ಫ್ರೂಟ್ ಇದು ಜ್ಯೂಸ್ ಮಾಡಿದರೂ ಸಹ ಅದನ್ನು ತುಂಬ ಹೊತ್ತು ಇಡಬಾರ್ದು. ಅದು ತುಂಬ ಹೊತ್ತು ಇಟ್ಟ ತಕ್ಷಣ ಅದು ಕಹಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕಹಿ ಬಂದದ್ದು ಕುಡಿಬಾರ್ದು, ಅದು ಆರೋಗ್ಯಕ್ಕೆ ತುಂಬ ಕೆಟ್ಟದ್ದು. ಕ್ಯಾರೆಟ್, ಬೀಟ್ರೂಟು ಮತ್ತು ಸ್ವಲ್ಪ ಶುಂಠಿ, ಆಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸ, ಅದ್ರ ಜೊತೆಲಿ ಸ್ವಲ್ಪ ನೆಲ್ಲಿಕಾಯಿ ಹಾಕಿ ನೀವು ಜ್ಯೂಸ್ ಮಾಡಿ ಕುಡಿತಾ ಬಂದರೆ ಈಗ ನಮ್ಮ ಕಣ್ಣಿನ ದೃಷ್ಟಿಗೆ ಸಹ ತುಂಬ ಒಳ್ಳೆಯದು, ಸ್ಕಿನ್ನಿಗೆ ಸಹ ಒಳ್ಳೆಯದು. ಅಂದರೆ ಮತ್ತೆ ಸ್ವಲ್ಪ ಗ್ಲೋ ಬರ್ತದೆ ಅದರಲ್ಲಿ. ಹಾಗೆಯೇ ನಮ್ಮ ಕೂದಲ ಬೆಳವಣಿಗೆಗೆ ತುಂಬ ಒಳ್ಳೆಯದು. ಬೀಟ್ರೂಟ್ ಸಹ ಒಳ್ಳೆಯದು, ಕ್ಯಾರೆಟ್ ಸಹ ಒಳ್ಳೆಯದು, ನಿಂಬೆಹಣ್ಣಿನ ರಸ ಸಹ ನಾವು ಹಾಕಿರ್ತೇವೆ ಅದರಲ್ಲಿ. ಆಮೇಲೆ ನೆಲ್ಲಿಕಾಯಿ ಅದು ಸಹ ತುಂಬ ಒಳ್ಳೆಯದಲ್ವ. ಖಂಡಿತ ನೀವು ಇದನ್ನು ವಾರಕ್ಕೆ ಒಂದು ಎರಡು ಸಲ ಮೂರು ಸಲ ಹಾಗೆ ಕುಡಿತಾ ಬರ್ಬೋದು. ಡೈಜೆಷನ್ ಪ್ರಾಬ್ಲಮಿಗೆ ಸಹ ತುಂಬ ಒಳ್ಳೆಯದಿದು. ಖಂಡಿತ ನೀವು ಅಂದರೆ ಮತ್ತು ಬ್ಲಡ್ ಇದು ಜಾಸ್ತಿ ಆಗಲಿಕ್ಕೆ ಸಹ ಬೀಟ್ರೂಟ್ ಇದು ಜ್ಯೂಸು ತುಂಬ ಒಳ್ಳೆಯದು. ಖಂಡಿತ ನೀವು ಇದನ್ನು ಮಾಡ್ತಾ ಬನ್ನಿ, ಮತ್ತು ನಿಮಗೆ ಅದರ ಡಿಫ್ರೆನ್ಸ್ ಗೊತ್ತಾಗ್ತದೆ. ಈಗ ಒಬ್ಬರಿಗೆ ತುಂಬ ಕ್ಯಾಲ್ಸಿಯಂ ಇದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದಲ್ವ, ಕ್ಯಾಲ್ಸಿಯಂ ಪ್ರಾಬ್ಲಮ್ ಸ್ಟಾರ್ಟ್ ಆದಾಗ ಗೊತ್ತಾಗ್ತದೆ. ಅಂದರೆ ನಮಗೆ ಈಗ ಇದು ಮ ಗಂಟು ನೋವು ಅಂಥದ್ದೆಲ್ಲ ಸ್ಟಾರ್ಟ್ ಆಗಲಿಕ್ಕೆ ಅಂದರೆ ಕ್ಯಾಲ್ಸಿಯಂ ಪ್ರಾಬ್ಲಮಿಂದ ಅಂದರೆ ಕಮ್ಮಿ ಇದ್ದರೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಏನು ಮಾಡ್ಬೇಕು ಹೇಳಿದರೆ, ಈಗ ಹಾಲು, ಮೊಸರು ಮತ್ತು ಸೋಯಾಬೀನು ಅಥವಾ ಪನ್ನೀರು ಅಂಥದ್ದೆಲ್ಲ ಸ್ವಲ್ಪ ಜಾಸ್ತಿಯಾಗಿ ಫುಡ್ ತೊಗೊಳ್ಳಿ. ಜಾಸ್ತಿ ತುಂಬ ಜಾಸ್ತಿ ಅಲ್ಲ, ಅಂದರೆ ಡೈಲಿ ನಾವು ತಗೊಳ್ಳಲ್ಲಿ ಹಾಲು ಸ್ವಲ್ಪ ಕುಡಿಬೇಕು, ಮೊಸರು ಸ್ವಲ್ಪ ತಿನ್ನಬೇಕು, ಸ್ವಲ್ಪ ಪನ್ನೀರನ್ನು ಯೂಸ್ ಮಾಡಬೇಕು. ಹಾಗೆಯೇ ಸೋಯಾಬೀನ್ ಸಿಗ್ತದಲ್ಲ, ಸೋಯಾಬೀನ್ ಸಹ ಯೂಸ್ ಮಾಡಿದರೆ ತುಂಬ ಬೆನಿಫಿಟ್ ಉಂಟು ಅದರಲ್ಲಿ ಸಹ. ಅದನ್ನು ನಾವು ತಿಂತಾ ಬಂದರೆ ಅಥವಾ ಈಗ ಸೊಪ್ಪು ಅಂಥದ್ದೆಲ್ಲ ತಿಂತಾ ಬಂದರೆ ನಮ್ಮ ಬಾಡಿಯಲ್ಲಿ ಸ್ವಲ್ಪ ಕ್ಯಾಲ್ಶಿಯಂ ಇದು ಇದು ಕರೆಕ್ಟಾಗಿ ಆಗ್ತಾ ಬರ್ತಲ್ಲ, ಆಗ ಗಂಟು ನೋವೆಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ. ಇದೊಂದು ಈ ವೆದರಿಗೆ ಸೆಕೆಗಾಲಕ್ಕೆ ಬೆಸ್ಟ್ ಒಂದು ಇದು ಜ್ಯೂಸ್ ಅಂತಲೇ ಹೇಳ್ತೇನೆ. ಅಂದರೆ ನೀರು, ಈ ಸೋಂಪಿನ ಕಾಳು ಉಂಟಲ್ಲ, ಸೋಂಪಿನ ಕಾಳನ್ನು ನೀವು ರಾತ್ರಿ ನೀರಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ, ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ ಹಾಕಿ ಕುಡಿಯೋದ್ರಿಂದ ನಮ್ಮ ಬಾಡಿ ಹೀಟ್ ಇದ್ದದ್ದು ಸಹ ಕಮ್ಮಿ ಆಗ್ತದೆ, ಮತ್ತು ಬೊಜ್ಜಿನ ಸಮಸ್ಯೆ ಸಹ ಇದರಿಂದ ಕಮ್ಮಿ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಅಂದರೆ ಇದರಲ್ಲಿ ಸಹ ಇದು ಸಹ ಏನು ಸೈಡ್ ಎಫೆಕ್ಟ್ ಇಲ್ಲ. ಇದು ಸೋಂಪಿನ ಕಾಳಾಗಲಿ ಕಲ್ಸಕ್ಕರೆ ಆಗಲಿ, ಸಕ್ಕರೆ ಹಾಕಬಾರ್ದು, ಕಲ್ಸಕ್ಕರೆ ಹಾಕಿ ಕುಡೀರಿ. ಅಥವಾ ನಿಮಗೆ ಕಲ್ಸಕ್ಕರೆ ಬೇಡ ಅಂತ ಹೇಳಿದರೆ ನೀವು ಹಾಗೆ ಸಹ ಅದನ್ನು ಕುಡಿಬೋದು. ಖಂಡಿತ ನಿಮಗೆ ಇದು ಸಹ ತುಂಬ ಯೂಸ್ಫುಲ್ ಆಗಿದೆ. ಆದಷ್ಟು ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡೋದನ್ನು ಮರಿಬೇಡಿ. ತಿಳಿದ್ರೆ ಈಗ ಸ್ವಲ್ಪ ಯಂಗಿದ್ದವರಿಗೆಲ್ಲ ಸ್ವಲ್ಪ ತುಟಿಯೆಲ್ಲ ಕಪ್ಪಾಗಿ ಕಾಣ್ತದೆ, ಮತ್ತು ಸ್ವಲ್ಪ ಒಡೆದಾಗಿರ್ತದೆ ಅಂಥವರಿಗೆ ನಾನು ಹೇಳೋದು, ಈಗ ಇದು ಎಂತ ಅಂತೇಳಿದರೆ ವ್ಯಾಸ್ಲಿನ್ ಉಂಟಲ್ಲ, ವ್ಯಾಸ್ಲಿನಿಗೆ ಸ್ವಲ್ಪ ಸಕ್ಕರೆಯನ್ನು ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ತುಟಿಗೆ ಅಪ್ಲೈ ಮಾಡ್ತವೆ. ಅತ್ಲ ಅಪ್ಲೈ ಅಂತೇಳಿದರೆ ಸ್ವಲ್ಪ ಮಸಾಜ್ ಮಾಡ್ತಾನೆ ಬನ್ನಿ. ಹಾಗೆ ಮಾಡೋದ್ರಿಂದ ನ್ಯಾಚುರಲ್ ಆಗಿ ತುಟಿ ಗ್ಲೋ ಆಗ್ತದೆ, ಮತ್ತು ಒಡೆಯುವುದೆಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ. ಯಾಕಂತೇಳಿದರೆ ಈಗ ವ್ಯಾಸ್ಲಿನ್ ನೋಡಿ, ನಾವು ತುಟಿ ಒಡೆಯುವಾಗ ವ್ಯಾಸ್ಲಿನ್ ಹಚ್ಕೊಳ್ತೇವಲ್ವ, ಆ ವ್ಯಾಸ್ಲಿನ್ ಜೊತೆಲಿ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿ ನಾವು ಮಸಾಜ್ ಮಾಡ್ಕೊಳ್ತಾ ಬಂದರೆ ತುಂಬ ಇಂಪ್ರೂವ್ ಆಗ್ತಾ ಹೋಗ್ತದೆ. ಒಬ್ಬೊಬ್ಬರು ಬೀಟ್ರೂಟ್ ರಸ ಸಹ ಹಚ್ತಾರೆ, ಅಥವಾ ಹನಿ ಇದು ಜೇನುತುಪ್ಪ ಉಂಟಲ್ಲ, ಅದರಲ್ಲಿ ಸಹ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿ ಅದರಲ್ಲಿ ಸಹ ನೀವು ಮಸಾಜ್ ಮಾಡ್ಕೊಳ್ತಾ ಬರ್ಬೋದು. ಆದಷ್ಟು ಇಂಪ್ರೂವ್ ಆಗ್ತದೆ ಹಾಗೆ ಮಾಡೋದ್ರಿಂದ. ತುಂಬ ಜನರ ಒಂದು ಟೆನ್ಷನ್ ಇದು ಕೆಲಸ ಅಂತ ನಾನು ಹೇಳ್ತೇನೆ. ಈಗ ಮನೆಯಲ್ಲಿ ಹಸ್ಬೆಂಡಿದಾಗಲಿ ಅಥವಾ ಮಕ್ಕಳದ್ದು ಟೀ ಶರ್ಟ್, ಇದು ಕಾಲರ್ ಇರುವಂಥ ಒಂದು ಟೀ ಶರ್ಟ್, ಶರ್ಟ್ಸ್, ಯೂನಿಫಾರ್ಮ್ ಇದು ಕಾಲರು ಮತ್ತು ವೈಟ್ ಶರ್ಟು ಅಂಥದ್ದೆಲ್ಲ ಕಾಲರಿಗೆ ಕೊಳೆ ಆದರೆ ವಾಷಿಂಗ್ ಮಿಷಿನಲ್ಲಿ ಹಾಕಿದರೆ ಹೋಗುವುದಿಲ್ಲ ಅಷ್ಟು, ಸ್ವಲ್ಪ ನಾವು ತಿಕ್ಕಿ ಹಾಕಬೇಕಾಗ್ತದಲ್ಲ. ನಿಮಗೆ ಒಂದು ಸುಲಭವಾದ ಒಂದು ವಿಧಾನ ನಾನು ಹೇಳ್ತೇನೆ, ಇದು ಟೆನ್ಷನೇ ಇಲ್ಲ, ತುಂಬ ಈಸಿಯಾಗಿ ನೀವು ಮಾಡ್ಕೊಳ್ಬೋದು. ಒಂದೇ ಒಂದು ಇಂಗ್ರೀಡಿಯೆಂಟ್ ಅದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು, ಮನೆಯಲ್ಲಿ ಇರುವಂಥದ್ದು ಎಲ್ಲ ಸಹ. ಎಂತ ಇಲ್ಲ ನೋಡಿ, ನಾವೀಗ ಒಂದು ನಾಲ್ಕೈದು ಶರ್ಟ್ ತೊಗೊಳ್ತೇವೆ ವಾಶ್ ಮಾಡಲಿಕ್ಕೆ, ಅದಕ್ಕೆ ಎಷ್ಟು ಬೇಕು ನಾವೊಂದು ನೀರು ಅಂದಾಜಲ್ಲಿ ನಮಗೆ ಹಾಕ್ತೇವಲ್ವ, ಅದೆಲ್ಲರಿಗೂ ಸಹ ಗೊತ್ತಿದೆ. ನೀವು ಆ ಟಬ್ಬಲ್ಲಿ ನೀರು ಹಾಕ್ಕೊಳ್ಳಿ ಫಸ್ಟಿಗೆ, ಮತ್ತು ಅದಕ್ಕೆ ನೀವು ವಾಷಿಂಗ್ ಪೌಡರ್ ಅಥವಾ ಲಿಕ್ವಿಡ್ ಇದ್ದರೆ ಲಿಕ್ವಿಡು, ಅಷ್ಟು ಬಟ್ಟೆಗೆ ಎಷ್ಟು ಬೇಕಾಗ್ತದೆ ಅಂತೇಳಿ ಲಿಕ್ವಿಡ್ ಆ್ಯಡ್ ಮಾಡಿ. ಹಾಗೆಯೇ ಮನೆಯಲ್ಲಿರುವಂಥ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತೇಳಿದರೆ ಪೇಸ್ಟ್, ನಾವು ಮನೆಯಲ್ಲಿ ಯೂಸ್ ಮಾಡ್ತೇವಲ್ವ ಪೇಸ್ಟ್, ಆ ಪೇಸ್ಟನ್ನು ಅದಕ್ಕೆ ಹಾಕಿ, ನೀವು ವಾಷಿಂಗ್ ಪೌಡರ್ ಹಾಕಿರ್ತೀರ ಅಥವಾ ಡಿ ಇದು ಲಿಕ್ವಿಡ್ ಯಾವುದಾದ್ರೂ ನೀವು ಹಾಕಿರ್ತೀರಲ್ವ, ಆ ಟಬ್ಬಲ್ಲಿ ನೀವು ಪೇಸ್ಟ್ ಹಾಕಿ ಪೇಸ್ಟ್ ಹಾಕಿ ಅದ್ರ ಜೊತೆಲಿ ಚೆಂದ ಮಾಡಿ ಮಿಕ್ಸ್ ಆಗಬೇಕು, ಎರಡೂ ಸಹ ಮಿಕ್ಸ್ ಆಗಬೇಕು. ಹಾಗೆಯೇ ಸ್ವಲ್ಪ ಅದರಲ್ಲಿ ನೀವು ಅಡುಗೆ ಸೋಡಾ ಸಹ ನೀವು ಹಾಕ್ಕೊಳ್ಳಿ. ಅದು ಮೂರು ಸಹ ಚೆಂದ ಮಿಕ್ಸ್ ಆದಮೇಲೆ ಈ ಬಟ್ಟೆ ಉಂಟಲ್ಲ, ಬಟ್ಟೆ ಶರ್ಟ್ಸ್ ಎಲ್ಲ ಇರ್ತದಲ್ಲ, ಅದನ್ನು ಅದರಲ್ಲಿ ನೀವು ನೆನೆಸಿಟ್ಟು ನೆನೆಸಿ ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಡಿ ಅದರಲ್ಲಿಯೇ. ಆಮೇಲೆ ನೀವು ನೋಡಿ ಅದು ಕೊಳೆ ಎಲ್ಲ ಬಿಟ್ಟಿರ್ತದೆ, ಖಂಡಿತ ನಿಮಗೆ ಆಶ್ಚರ್ಯ ಆಗ್ಬೋದು. ಒಂದು ವೇಳೆ ಕೊಳೆ ಹೋಗಲಿಲ್ಲ ಹೇಳಿದರೆ, ಅಂದರೆ ಹೋಗಿರ್ತದೆ, ಸ್ವಲ್ಪ ಏನಾದರೂ ಕೊಳೆ ಉಂಟಂತ ಹೇಳಿದರೆ ಲೈಟಾಗಿ ನೀವು ಬ್ರಷಲ್ಲಿ ಅದನ್ನು ಉಜ್ಜಿ ತೆಗಿಬೋದು, ಕ್ಲೀನ್ ಆಗ್ತದೆ ಬಟ್ಟೆ. ಆದ ನಂತರ ನೀವೊಂದು ಎರಡು ಮೂರು ನೀರಲ್ಲಿ ಅದನ್ನು ಹಿಂಡಿ ನೀವು ಒಣಗಿಸ್ಬೋದು. ಖಂಡಿತ ಟ್ರೈ ಮಾಡಿ, ಇದು ತುಂಬ ಯೂಸ್ ಆಗ್ತದೆ ಎಲ್ರಿಗೂ ಸಹ. ಯಾಕಂತೇಳಿದರೆ ನಾನು ಸಹ ಇದನ್ನು ಮಾಡಿದೆ, ಅದು ವಿಡಿಯೋ ತೆಗಿಲಿಕ್ಕೆ, ಯಾಕಂದರೆ ಕರೆಂಟ್ ಇದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಉಂಟು, ಹಾಗಾಗಿ ವಿಡಿಯೋ ತೆಗಿಲಿಕ್ಕೆ ಆಗಲಿಲ್ಲ. ಅದಕ್ಕೆ ನಾನು ನಿಮಗೆ ಈಗ ಹೇಳ್ತಾ ಇದ್ದೇನೆ, ಖಂಡಿತ ನಿಮ್ಗೆ ಇಷ್ಟ ಆಗ್ತದೆ ಇದು, ಖಂಡಿತ ಮಾಡಿಬಿಡಿ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಕಾಲರ್ ಇದೆಲ್ಲ ಕೊಳೆ ಹೋಗಲಿಲ್ಲ ಹೇಳಿದರೆ ಒಂದು ಇಪ್ಪತ್ತು ನಿಮಿಷ ಆ ನೀರಲ್ಲಿ ನೋಡಿ, ಕಾಲ್ಗೇಟ್ ಒಂದು ಇದ್ದರೆ ಸಾಕಾಗ್ತದೆ. ವಾಷಿಂಗ್ ಪೌಡರ್ ಮನೇಲಿ ಇರ್ತದೆ, ಕಾಲ್ಗೇಟ್ ಇದ್ದೇ ಇರ್ತದೆ ಎಲ್ಲರ ಮನೆಯಲ್ಲಿ. ಹಾಗೆಯೇ ಸ್ವಲ್ಪ ಕುಕ್ಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾ ಅದು ಸಹ ಇರ್ತದೆ. ಅದಕ್ಕೆ ಸ್ವಲ್ಪ ನೀವು ಪೇಸ್ಟೆಲ್ಲ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ ಬಟ್ಟೆ ನೆನೆಸಿಟ್ಟು ವಾಶ್ ಮಾಡಿ ಮತ್ತೆ ನನಗೆ ಕಮೆಂಟ್ ಮಾಡಿ ಹೇಳಿ. ಇದು ತುಂಬ ಜನ ನನಗೆ ಕೇಳಿದರು, ಬೇಸಿಗೆಗಾಲದಲ್ಲಿ ಇಡ್ಲಿ ಮತ್ತು ದೋಸೆ ಹಿಟ್ಟೆಲ್ಲ ತುಂಬ ಹುಳಿ ಬರ್ತದೆ, ಅದಕ್ಕೆ ಏನು ಮಾಡೋದು, ಏನಾದರೂ ಒಂದು ಟಿಪ್ ಇದ್ದರೆ ಹೇಳಿ ಅಂತೇಳಿ. ನೀವು ಈಗ ರಾತ್ರಿ ಗ್ರೈಂಡ್ ಮಾಡ್ಕೊಳ್ತೀರಲ್ವ, ಗ್ರೈಂಡ್ ಮಾಡ್ಕೊಂಡುವಾಗ ನೀವು ಅಂದರೆ ಪಾತ್ರೆಯಲ್ಲಿ ಗ್ರೈಂಡ್ ಆದಮೇಲೆ ಪಾತ್ರೆಯಲ್ಲಿ ಹಾಕಿ ನೀವು ಮಿಕ್ಸ್ ಮಾಡ್ತೀರಲ್ಲ, ಮಿಕ್ಸ್ ಮಾಡಿ ಆದಮೇಲೆ ವೀಳ್ಯದೆಲೆ ಉಂಟಲ್ಲ, ನಾವು ತಿನ್ನೋದೆಲೆ ವೀಳ್ಯದೆಲೆ ಉಂಟಲ್ಲ, ಆ ಎಲೆ ಒಂದು ಎರಡು ಆ ಹಿಟ್ಟು ಮೇಲೆ ಇಟ್ಟು ಇಡಿ, ಹಿಟ್ಟು ಮೇಲೆ ಇಟ್ಟು ನೀವು ಮುಚ್ಚಿಟ್ಬಿಡಿ. ಅದರಿಂದ ನಿಮಗೆ ಎಷ್ಟು ಇದಾಗ್ತದೆ ಹೇಳಿದರೆ ಹಿಟ್ಟು ಉಬ್ಬಿ ಬೀಳುವುದಿಲ್ಲ ಮತ್ತು ಹುಳಿ ಸಹ ಬರುವುದಿಲ್ಲ ನಿಮಗೆ. ಖಂಡಿತ ಟ್ರೈ ಮಾಡಿ ನೋಡಿ, ಇದು ತುಂಬ ಜನರಿಗೆ ಉಪಯೋಗ ಆಗುವಂಥದ್ದೊಂದು ಟಿಪ್ಸ್ ಅಂತಲೇ ಅಂದ್ಕೊಳ್ತೇನೆ ನಾನು. ಆದಷ್ಟು ಶೇರ್ ಮಾಡಿ. ಇನ್ನು ಕೆಲವೊಂದು ಅಂದರೆ ಹಿಟ್ಟು ಹುಳಿ ಬರಬಾರ್ದು ಅಂತೇಳಿ ಕೆಲವೊಂದು ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ತೇನೆ ಇನ್ನು ನೆಕ್ಸ್ಟ್. ಸೆಕೆಂಡ್ ಅಂತೇಳಿದರೆ ಹಿಟ್ಟು ಹುಳಿ ಬರಬಾರ್ದು ಅಂತೇಳಿದರೆ ಪಾತ್ರೆನ ನಾವು ಮುಚ್ಚಿಡ್ತೇವಲ್ಲ, ವೀಳ್ಯದೆಲೆ ಹಾಕಿಟ್ಟದ್ದು ಫಸ್ಟ್ ಆಯಿತು. ಇನ್ನು ಸೆಕೆಂಡ್ ಟಿಪ್, ಒಂದು ವೇಳೆ ನಿಮ್ಮ ಮನೇಲಿ ವೀಳ್ಯದೆಲೆ ಇಲ್ಲ ಅಂತೇಳಿದರೆ ಪಾತ್ರೆಯನ್ನು ಕರೆಕ್ಟಾಗಿ ಮುಚ್ಚಿಡಬೇಕಾಗ್ತದೆ, ಸ್ವಲ್ಪ ಕೂಡ ಓಪನ್ ಇರಬಾರ್ದು ಪಾತ್ರೆ, ಹಾಗೆ ಸ್ವಲ್ಪ ಕೂಡ ಅದರಲ್ಲಿ ಗಾಳಿ ಹೋಗ್ತಾ ಇಲ್ಲದೆ ಅದು ಹುಳಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ಇನ್ನೊಂದು ವಸ್ತು ಅಂತೇಳಿದರೆ ಕರಿಬೇವಿನ ಎಲೆ, ಇದು ಬೇವಿನ ಸೊಪ್ಪು ಅಂತೇಳಿದರೆ ಒಗ್ಗರಣೆ ಸೊಪ್ಪು ಉಂಟಲ್ಲ, ಅದು ಎಲ್ಲರ ಮನೆಯಲ್ಲಿ ಸಹ ಇರ್ತದೆ. ಅದನ್ನು ಸಹ ನೀವು ಹಿಟ್ಟೆಲ್ಲ ಗ್ರೈಂಡ್ ಮಾಡಿದ ನಂತರ ಪಾತ್ರೆ ಮೇಲೆ, ಅಂದರೆ ಪಾತ್ರೆ ಮೇಲೆ ಹೇಳಿದರೆ ಹಿಟ್ಟಿನ ಮೇಲೆ ಸ್ವಲ್ಪ ಕರಿಬೇವಿನ ಎಲೆಯನ್ನು ನೀವು ಹಾಕಿ ಕ್ಲೋಸ್ ಮಾಡಿ ಇಡಿ. ಅದು ಸಹ ಹಾಕಿಟ್ಟರು ಸಹ ಹಿಟ್ಟು ನಿಮಗೆ ಹುಳಿ ಬರುವುದಿಲ್ಲ. ಅಂದರೆ ಈ ಬೇಸಿಗೆಗಾಲದಲ್ಲಿ ನಾನು ಹೇಳೋದು, ಹಿಟ್ಟು ಹುಳಿ ಬರುವುದಿಲ್ಲ. ಹಾಗೆ ಸಹ ನೀವು ಮಾಡ್ಬೋದು. ಅಂದರೆ ವೀಳ್ಯದೆಲೆ ಇಲ್ಲ ಅಂತೇಳಿದರೆ ನೀವು ಈ ಕರಿಬೇವಿನ ಸೊಪ್ಪನ್ನು ನೀವು ಹಾಕಿ ಇಟ್ಕೊಳ್ಬೋದು. ಆಮೇಲೆ ಹಿಟ್ಟು ಗ್ರೈಂಡ್ ಮಾಡುವಾಗ ಸಹ ಒಬ್ಬೊಬ್ಬರು ಉಪ್ಪು ಹಾಕಿ ಗ್ರೈಂಡ್ ಮಾಡ್ತಾರಲ್ವ, ಅದನ್ನು ಖಂಡಿತ ಈ ಬೇಸಿಗೆಗಾಲದಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಆಮೇಲೆ ಈ ಸೋಡಾ ಸಹ, ಇದು ಅಡುಗೆ ಸೋಡಾ ಉಂಟು, ಅದನ್ನು ಸಹ ಒಬ್ಬೊಬ್ಬರು ಹಾಕಿಡ್ತಾರೆ, ಅದನ್ನು ಸಹ ಹಾಕಬೇಡಿ ಬೇಸಿಗೆಗಾಲದಲ್ಲಿ. ನಿಮಗೆ ನೆಕ್ಸ್ಟ್ ಡೇ ನಿಮಗೆ ಎಷ್ಟು ಹಿಟ್ಟು ಬೇಕು ಅಷ್ಟಕ್ಕೆ ಮಾತ್ರ ನೀವು ಉಪ್ಪು ಅಥವಾ ಅಡುಗೆ ಸೋಡಾನ ಹಾಕಿ ನೀವು ದೋಸೆ ಮಾಡ್ಬೋದು. ಅಥವಾ ನೀವು ಈಗ ಹಿಟ್ಟು ಉಂಟಂತೇಳಿ ಉಪ್ಪು ಹಾಕದೇ ನೀವು ಪದೇ ಪದೇ ಅದರಲ್ಲಿ ನೀವು ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ತಾ ಇದ್ದರೆ ಹಿಟ್ಟು ಅದರಿಂದ ಸಹ ಹುಳಿ ಬರಲಿಕ್ಕೆ ಚಾನ್ಸಸ್ ಉಂಟು. ಖಂಡಿತ ಹಾಗೆ ಮಾಡಬೇಡಿ. ಬೆಳಿಗ್ಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ನೀವು ತೆಗೀರಿ, ಮತ್ತು ಹಾಗೆ ತೆಗೆದು ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಒಂದು ವೇಳೆ ನಿಮ್ಮ ಮನೇಲಿ ಫ್ರಿಜ್ ಇಲ್ಲ ಅಂತೇಳಿದರೆ ತಣ್ಣೀರಿನ ಪಾತ್ರೆ ಇರ್ತದಲ್ಲ, ದೊಡ್ಡದೊಂದು ತಣ್ಣೀರು ಪಾತ್ರೆ ಇಟ್ಕೊಂಡು ಅದರಲ್ಲಿ ನೀವು ಹಿಟ್ಟಿರುವಂಥ ಪಾತ್ರೆನ ಅದರಲ್ಲಿ ಇಟ್ ಇಟ್ಟು ನೀವು ಮುಚ್ಚಿಡ್ಬೋದು. ಆವಾಗ ಹಾಗೆ ಸಹ ಮಾಡಿದರೂ ಸಹ ಹಿಟ್ಟು ಹುಳಿ ಬರುವುದಿಲ್ಲ. ನೀರಲ್ಲಿ ನೀವು ಪಾತ್ರೆ ಇಡ್ತೀರಲ್ಲ, ಆ ನೀರು ಎರಡು ದಿನಕ್ಕೊಮ್ಮೆ ನೀವು ನೀರು ಚೇಂಜ್ ಮಾಡ್ತಾ ಇರಬೇಕಾಗ್ತದೆ. ಒಂದು ವಾರ ಇಡೀ ಅದೇ ನೀರಲ್ಲಿ ನೀವು ಆ ಹಿಟ್ಟಿನ ಪಾತ್ರೆ ಇಟ್ಕೊಂಡ್ರೆ ಹಿಟ್ಟು ಹಾಳಾಗಲಿಕ್ಕೆ ಚಾನ್ಸಸ್ ಉಂಟು. ಅಂದರೆ ನಿಮಗೆ ಒಂದು ವಾ ನಾಲ್ಕೈದು ದಿನ ಹಿಟ್ಟು ಬೇಕಂತೇಳಿದರೆ, ಒಂದು ವೇಳೆ ಫ್ರಿಜ್ ಇಲ್ಲ ಅಂತೇಳಿದರೆ ನಾನು ಹೇಳೋದು, ಅಂದರೆ ಬ್ಯಾಚುಲರ್ಸ್ಗಳಿಗೆಲ್ಲ ಅವರೆಲ್ಲ ಹಾಗೆ ಫ್ರಿಜ್ ಇಟ್ಕೊಳ್ಳೋದಿಲ್ಲಲ್ಲ, ಅವರಿಗೆ ನಾನು ಹೇಳೋದು, ಒಂದು ಪಾತ್ರೆ ನೀರು ಇಡ್ತೀರಲ್ಲ, ಅದನ್ನು ಎರಡು ದಿನಕ್ಕೊಮ್ಮೆ ನೀವು ಅಥವಾ ಡೈಲಿ ಡೈಲಿ ಚೇಂಜ್ ಮಾಡ್ತಾಯಿದ್ರು ತೊಂದರೆ ಇಲ್ಲ. ಡೈಲಿ ನೀರು ಚೇಂಜ್ ಮಾಡಿ ಮತ್ತು ಫ್ರೆಶ್ ಆಗಿರುವಂಥ ನೀರು ಹಾಕಿ ಮತ್ತು ಅದರ ಒಳಗಡೆ ನೀವು ಈ ಹಿಟ್ಟಿನ ಪಾತ್ರೆಯನ್ನಿಟ್ಟು ಮುಚ್ಚಿಟ್ಬಿಡಿ, ಆಗ ಹಿಟ್ಟು ಹುಳಿ ಬರುವುದಿಲ್ಲ. ಆಮೇಲೆ ಇನ್ನೊಂದಂತ ಹೇಳಿದರೆ, ಈಗ ನಾವು ದೋಸೆಗೆ ಮೆಂತೆಕಾಳು ಹಾಕಿ ಹಾಕ್ತೇವಲ್ವ, ಈ ಮೆಂತೆಕಾಳು ಜೊತೆಲಿ ನೀವು ಇದು ತೆಂಗಿನಕಾಯಿಯನ್ನು ನೀವು ಹಾಕ್ಲಿಕ್ಕೆ ಹೋಗ್ಬಿಡಿ. ಈ ಬೇಸಿಗೆಗಾಲಕ್ಕೆ ಮಾತ್ರ ನಾನು ಹೇಳೋದು. ಅಂದರೆ ನಮಗೀಗ ಸಿಹಿ ದೋಸೆ, ಮೆಂತೆ ದೋಸೆ ಅದೆಲ್ಲ ಮಾಡುವಾಗ ನಮಗೆ ತೆಂಗಿನಕಾಯಿ ಹಾಕಬೇಕಾಗ್ತದೆ. ಈ ಬೇಸಿಗೆಗಾಲದಲ್ಲಿ ಹೇಳೋದು ನಾನು, ತೆಂಗಿನಕಾಯಿ ಹಾಕಿ ರುಬ್ಲಿಕ್ಕೆ ಹೋಗಬೇಡಿ. ಆದಷ್ಟು ನೀವು ಸ್ವಲ್ಪ ಕಮ್ಮಿ ಮಾಡಿ. ಅಂದರೆ ನೆಕ್ಸ್ಟ್ ಡೇ ನೀವು ದೋಸೆ ಮಾಡುವಾಗ ದೋಸೆ ಮೇಲೆ ಸ್ವಲ್ಪ ನೀವು ಸ್ಪ್ರಿಂಕಲ್ ಅಂದರೆ ಹಾಕಿ ಮೇಲೆ ಹಾಕ್ಕೊಂಡು ನೀವು ಮತ್ತೆ ದೋಸೆ ರೆಡಿ ಮಾಡ್ಕೊಳ್ಬೋದು. ಹಾಗೆ ಮಾಡಿದರೆ ನಿಮಗೆ ದೋಸೆ ಹಿಟ್ಟು ಹುಳಿ ಬರುವುದಿಲ್ಲ. ಖಂಡಿತ ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಆದಷ್ಟು ಶೇರ್ ಮಾಡಿ, ಅಂದರೆ ತುಂಬ ಜನರಿಗೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ. ವಿಡಿಯೋ ಹೇಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ಅಡ್ವಾನ್ಸ್ಡ್ ಎಲ್ಲರಿಗೂ ಸಹ ಹ್ಯಾಪಿ ಯುಗಾದಿ. ಯುಗಾ.